ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್. ಪ್ರಪಂಚದಲ್ಲಿ ಒಂದೊಂದು ದೇಶಗಳಿಗೆ ಒಂದೊಂದು ವಿಶೇಷತೆ ಇದೆ. ಕೆಲವರು ಅಕ್ಕಿ ಬೆಳೆಯೋದ್ರಲ್ಲಿ ಫೇಮಸ್ಸು, ಇನ್ನು ಕೆಲವರು ಕಾರ್ ತಯಾರಿಸೋದ್ರಲ್ಲಿ ಫೇಮಸ್ಸು, ಮತ್ತೆ ಕೆಲವರು ಮೊಬೈಲ್ ತಯಾರಿಸೋದ್ರಲ್ಲಿ ಫೇಮಸ್ಸು. ಆದ್ರೆ ಈ ಚೀನಾ ಮಾತ್ರ ವೈರಸ್ ತಯಾರಿಸುತ್ತೇನೋ ಅನ್ನೋ ಅನುಮಾನ ಬರ್ತಾ ಇದೆ. ಕೋವಿಡ್ ವೈರಸ್ ಬಂದಾಗ ಏನೇನಾಯ್ತು ಅನ್ನೋದು ಇನ್ನೂ ನೆನಪಿದೆ ತಾನೆ. ಒಂದು ಕಡೆ ಎಷ್ಟೋ ಜನರು ಕೆಲಸ ಕಳ್ಕೊಂಡ್ರು, ಇನ್ನೊಂದು ಕಡೆ ಲಾಕ್ಡೌನು, ಮತ್ತೊಂದು ಕಡೆ ನನ್ನ ಫ್ರೆಂಡ್ಸ್ ಎಲ್ಲ ಇನ್ನೇನು ಮದುವೆನೇ ಬ್ಯಾನ್ ಆಗುತ್ತೇನೋ ಅನ್ನೋ ಹಾಗೆ ಅರ್ಜೆಂಟ್ ಅರ್ಜೆಂಟ್ ಅಲ್ಲಿ ಮದುವೆ ಆದ್ರು, ಲಾಕ್ ಡೌನ್ ನಲ್ಲೇ ಲಾಕ್ ಆದ್ರು. ಈ ಮಾಸ್ಕು, ನೈಟ್ ಕರ್ಫ್ಯೂ, ಲಾಕ್ಡೌನು ಈ ಪದವೆಲ್ಲ ಇನ್ನೇನ್ ತಲೆಯಿಂದ ಹೋಗ್ತಾ ಇದೆ ಅನ್ನೋ ಹೊತ್ತಲ್ಲಿ ಚೀನಾ ಕಡೆಯಿಂದ ನ್ಯೂ ಇಯರ್ ಆಫರ್ ಬರ್ತಾ ಇದೆ. ಹೊಸ ವೈರಸ್ ಒಂದು ಹರಡ್ತಾ ಇದೆಯಂತೆ. ಪೇಪರ್ ಹೆಡ್ಲೈನ್ ನೋಡಿದ್ರೆ ಸ್ಮಶಾನಗಳು ಫುಲ್ ಅಂತ ತೋರಿಸ್ತಾ ಇವೆ. ಹಾಗಿದ್ರೆ ಈ ವೈರಸ್ ಯಾವುದು, ಏನೇನಾಗ್ತಾ ಇದೆ ಅನ್ನೋ ಇನ್ಫಾರ್ಮೇಶನ್ ಕೊಡ್ತಾ ಹೋಗ್ತೀನಿ. ಈ ಗ್ಯಾಪ್ ನಲ್ಲಿ ನೀವು Minute Made ಚಾನಲ್ ಅನ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ. ವಿಷಯ ಏನು ಅನ್ನೋದನ್ನ ಹೇಳೋದಕ್ ಮುಂಚೆ ಒಂದ್ ಮಾತನ್ನ ಹೇಳ್ತೀನಿ. ಈ ವೈರಸ್ ಬಗ್ಗೆ ಎಲ್ಲ ಜಾಸ್ತಿ ತಲೆ ಕೆಡಿಸ್ಕೊಂಡು ಹೆದರ್ಕೊಳ್ಬೇಡಿ. ವೈರಸ್ ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ. ನಾವು ನಮ್ ಹುಷಾರಲ್ಲಿ ಇದ್ರಾಯ್ತು ಅಷ್ಟೇ. ಈಗ ಈ ವೈರಸ್ ಬಗ್ಗೆ ಹೇಳೋದಾದ್ರೆ ಹ್ಯೂಮನ್ ಮೆಟಾನ್ಯೂಮೋ ವೈರಸ್ ಅಂತ, ಶಾರ್ಟ್ ಅಂಡ್ ಸ್ವೀಟ್ ಆಗಿ ಎಚ್ ಎಂ ಪಿ ವಿ ಅಂತ ಕರೀತಾ ಇದ್ದಾರೆ. ಇದೊಂದೇ ಹರಡ್ತಾ ಇದ್ದಿದ್ರೆ ಜಾಸ್ತಿ ಪ್ರಾಬ್ಲಮ್ ಆಗ್ತಾ ಇರ್ಲಿಲ್ವೇನೋ. ಆದ್ರೆ ಸದ್ಯ ಚೀನಾದಲ್ಲಿ influenza A, H M P V, mycoplasma pneumonia ಮತ್ತು ಕೋವಿಡ್ ನೈನ್ಟೀನ್ ವೈರಸ್ ಕೂಡ ವ್ಯಾಪಕವಾಗಿ ಹರಡ್ತಾ ಇದೆ ಅಂತ ನ್ಯೂಸ್ ಆಗ್ತಾ ಇದೆ. ಇದರಿಂದ ದೇಶದ ಹಲವು ಭಾಗಗಳಲ್ಲಿ ಆಸ್ಪತ್ರೆಗಳು ಸೋಂಕಿತರಿಂದ ತುಂಬಿ ತುಳುಕ್ತಾ ಇದೆಯಂತೆ. ವೈರಸ್ ಸೋಂಕಿನಿಂದ ಭಾರೀ ಪ್ರಮಾಣದಲ್ಲಿ ಸಾವು ಸಂಭವಿಸಿದ್ದು ಶವಾಗಾರ ಮತ್ತು ಸ್ಮಶಾನಗಳಲ್ಲೂ ಜಾಗ ಇಲ್ಲದಂತಾಗಿದೆಯಂತೆ. ಸೋಂಕು ತಡೆಗೆ ಈಗಾಗಲೇ ಚೀನಾ ಸರ್ಕಾರ ಹೆಲ್ತ್ ಎಮರ್ಜೆನ್ಸಿ ಅಂದ್ರೆ ಆರೋಗ್ಯ ತುರ್ತು ಪರಿಸ್ಥಿತಿಯನ್ನ ಘೋಷಿಸಿದೆ ಅನ್ನೋ ಬಗ್ಗೆ ಕೂಡ ವಿಡಿಯೋಗಳು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇದೆ. ಇದೆಲ್ಲದಕ್ಕೂ ನಿಗೂಢ ವೈರಸ್ H M P V ಅಂದ್ರೆ ಹ್ಯೂಮನ್ ಮೆಟಾನ್ಯೂಮೋ ವೈರಸ್ ಕಾರಣ ಅನ್ನೋ ಕನ್ಕ್ಲೂಷನ್ಗೆ ಬಂದಿದ್ದಾರಂತೆ. ಟೋಟಲ್ ಆಗಿ ಚೀನಾದಲ್ಲಿ ಪರಿಸ್ಥಿತಿ ಬಹಳ ಗಂಭೀರವಾಗಿದೆ ಅಂತ ಹೇಳ್ತಾ ಇದ್ದಾರೆ. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಏನಂದ್ರೆ, ಇಷ್ಟೆಲ್ಲಾ ವಿಚಾರ ಪ್ರಪಂಚದಾದ್ಯಂತ ವೈರಲ್ ಆಗ್ತಾ ಇದೆ. ಆದ್ರೆ ಚೀನಾ ಮಾತ್ರ ಈ ಬಗ್ಗೆ ತುಟಿ ಬಿಚ್ಚುತ್ತಾನೇ ಇಲ್ಲ. ಹೂ ಅಂತಲೂ ಹೇಳ್ತಾ ಇಲ್ಲ, ಊಹೂ ಅಂತಲೂ ಹೇಳ್ತಾ ಇಲ್ಲ. ಈ ಹಿಂದೆ ಕೋವಿಡ್ ಟೈಮ್ನಲ್ಲೂ ಚೀನಾ ಹೀಗೆ ಮಾಡಿತ್ತು. ಅಲ್ಲಿನ ಪರಿಸ್ಥಿತಿ ಏನು ಅನ್ನೋದು ಯಾರಿಗೂ ಗೊತ್ತಾಗದೇ ಇರೋ ಹಾಗಾಗಿತ್ತು. ಈ ಬಗ್ಗೆ ವಿಶ್ವ ಆರೋಗ್ಯ ಸಂಸ್ಥೆ ಡಬ್ಲ್ಯೂ ಎಚ್ ಒ ಕೂಡ ಇನ್ನೂ ಕ್ಲಾರಿಟಿ ಕೊಟ್ಟಿಲ್ಲದೆ ಇರೋದ್ರಿಂದ ಇದನ್ನ ನಂಬಬೇಕಾ ಬೇಡವಾ ಅನ್ನೋದೇ ಜನರಿಗೆ ಗೊತ್ತಾಗ್ತಾ ಇಲ್ಲ. ಆದ್ರೆ ಈ ಎಚ್ ಎಂ ಪಿ ವಿ ಸಂಬಂಧ ಹರಿ ಬರ್ತಾ ಇರೋ ವಿಡಿಯೋಗಳಲ್ಲಿ ಜನರು ಒದ್ದಾಡ್ತಾ ಇರೋದು, ಆಸ್ಪತ್ರೆ ಫುಲ್ ಆಗಿರೋ ವಿಡಿಯೋಗಳು ಇರೋದ್ರಿಂದ ನಿಜವಾಗ್ಲೂ ವೈರಸ್ ಬಂದಿದೆಯಾ ಅನ್ನೋ ಅನುಮಾನಗಳು ಜೋರಾಗೇ ಇದೆ. ವೈರಸ್ ಬಂದಿರೋದೇ ಹೌದಾ ಸುಳ್ಳ ಅನ್ನೋ ಡೌಟ್ ಒಂದ್ ಕಡೆ ಆದ್ರೆ, ಇನ್ನೊಂದು ಕಡೆ ಇದರ ಸಿಂಪ್ಟಮ್ಸ್ ಏನು ಅನ್ನೋದು ಕೂಡ ರಿವೀಲ್ ಆಗ್ತಾ ಇದೆ. ಚೀನಾದಲ್ಲಿ ಈಗ ಕಂಡು ಬಂದಿರೋ ವೈರಸ್ಗಳು ಮಕ್ಕಳು ಮತ್ತು ವೃದ್ಧರಲ್ಲಿ ಸಮಸ್ಯೆಯನ್ನ ತಂದೊಡ್ತಾ ಇದೆಯಂತೆ. ರೋಗ ನಿರೋಧಕ ಶಕ್ತಿ ಕಡಿಮೆ ಇರುವವರನ್ನ ವೈರಸ್ಗಳು ಬೇಗನೆ ಅಟ್ಯಾಕ್ ಮಾಡ್ತಾ ಇದೆ ಅಂತ ಹೇಳಲಾಗ್ತಾ ಇದೆ. ಅಸ್ತಮಾ ಹಾಗೂ ಸಿಒಪಿಡಿ ಇರೋ ಹಿರಿಯ ನಾಗರಿಕರೇ ಈ ವೈರಸ್ಗಳ ಟಾರ್ಗೆಟ್ ಆಗಿದ್ದಾರಂತೆ.
ಈ ವೈರಸ್ಗಳ ಲಕ್ಷಣಗಳು ಬಹುತೇಕ ಕೋವಿಡ್ ನೈನ್ಟೀನ್ ಸೋಂಕಿನ ಲಕ್ಷಣಗಳಿಗೆ ಸಾಮ್ಯತೆ ಹೊಂದಿದೆ. ಜ್ವರ, ಶೀತ, ಕೆಮ್ಮು, ನೆಗಡಿ ಹಾಗೂ ಉಸಿರಾಟದ ಸಮಸ್ಯೆಗಳು ಕಾಣಿಸ್ಕೊಳ್ತಾ ಇದೆ. ಜೊತೆಗೆ ನ್ಯೂಮೋನಿಯಾ ರೀತಿಯ ರೋಗ ಲಕ್ಷಣಗಳು ಈ ವೈರಸ್ಗಳಿಂದ ಕಾಣಿಸ್ಕೊಳ್ತಾ ಇದೆ. ಎಚ್ಚರಿಕೆ ವಹಿಸೋದು ಅತ್ಯಗತ್ಯ ಅಂತ ಸಂಬಂಧಪಟ್ಟವರು ಹೇಳ್ತಾ ಇದ್ದಾರೆ. ಇನ್ನು ಚೀನಾದಲ್ಲಿ ಪ್ರಪಂಚಕ್ಕೆ ಗೊತ್ತಾಗದೇ ಇರೋ ಹಾಗೆ ಅವರು ಅಲರ್ಟ್ ಆಗ್ತಾ ಇದ್ದು, ನ್ಯೂಮೋನಿಯಾ ಸೇರಿದಂತೆ ಉಸಿರಾಟ ಸಂಬಂಧಿ ಸಮಸ್ಯೆಗಳ ಮೇಲೆ ನಿಗಾ ವಹಿಸ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ಕೋವಿಡ್ ಟೈಮ್ನಲ್ಲಿ ಉಂಟಾದ ಅವ್ಯವಸ್ಥೆಯ ಪರಿಸ್ಥಿತಿ ಮತ್ತೆ ನಿರ್ಮಾಣ ಆಗೋದನ್ನ ತಡೆಯೋ ಸಲುವಾಗಿ ಸೂಕ್ತ ಮಾರ್ಗಸೂಚಿಯನ್ನ ರಚಿಸುವುದರಲ್ಲಿ ಚೀನಾ ಸಿದ್ಧತೆ ನಡೆಸ್ತಾ ಇದೆ. ಇದರ ಭಾಗವಾಗಿ ರಾಷ್ಟ್ರೀಯ ರೋಗ ನಿಯಂತ್ರಣ ಮತ್ತು ತಡೆಗಟ್ಟುವಿಕೆ ಆಯೋಗ ಈ ರೋಗದ ವರದಿ, ನಿಯಂತ್ರಣ ಹಾಗೂ ತಡೆಗಟ್ಟುವಿಕೆಯ ಏಜೆನ್ಸಿ ಸ್ಥಾಪಿಸಲು ಮತ್ತು ಸಿಸಿಟಿವಿ ಅಳವಡಿಸಲು ನಿರ್ಧರಿಸಿದ್ದಾರೆ ಅಂತಲೂ ಹೇಳಲಾಗ್ತಾ ಇದೆ. ಇದರಿಂದ ಚೀನಾದಲ್ಲಿ ಮೆಡಿಕಲ್ ಎಮರ್ಜೆನ್ಸಿ ಸೃಷ್ಟಿಯಾಗಿದೆಯಂತೆ. ಅಂದಹಾಗೆ ಈ ಇನ್ಫಾರ್ಮೇಶನ್ ಶೇರ್ ಮಾಡಿರೋದು ರಾಯ್ಟರ್ಸ್ ಸುದ್ದಿ ಸಂಸ್ಥೆ. ರಾಯ್ಟರ್ಸ್ ಪ್ರತಿಷ್ಠಿತ ಸುದ್ದಿ ಮಾಧ್ಯಮ ಆಗಿರೋದ್ರಿಂದ ಅದರಲ್ಲಿ ಸುದ್ದಿ ಬಂದಿದೆ ಅಂದ್ರೆ ಅಷ್ಟು ಈಸಿಯಾಗಿ ತಳ್ಳಿ ಹಾಕೋದಕ್ಕೆ ಸಾಧ್ಯವಿಲ್ಲ. ಆದ್ರಿಂದ ಚೀನಾದಲ್ಲಿ ವೈರಸ್ ಸಮಸ್ಯೆ ಇರಬಹುದು ಅಂತ ಹೇಳಲಾಗ್ತಾ ಇದೆ. ಈಗ ಎಲ್ಲರಲ್ಲೂ ಇರೋ ಡೌಟ್, ಆತಂಕ ಏನಂದ್ರೆ ಈ ವೈರಸ್ ಇಂಡಿಯಾಗೆ ಬರುತ್ತಾ ಅಥವಾ ಆಲ್ರೆಡಿ ಬಂದಿದ್ಯಾ ಅನ್ನೋದು. ಬಲ್ಲ ಮೂಲಗಳ ಪ್ರಕಾರ ಇಂಡಿಯಾಗೆ ಯಾವ ಹೊಸ ವೈರಸ್ ಕೂಡ ಇದುವರೆಗೆ ಬಂದಿಲ್ಲ. ಆದ್ರೂ ಕೂಡ ಒಂದಷ್ಟು ಎಚ್ಚರಿಕಾ ಕ್ರಮಗಳ ಬಗ್ಗೆ Directorate General of Health Services ಅಂದ್ರೆ ಡಿಜಿಎಚ್ಎಸ್ ಒಂದಷ್ಟು ಸಲಹೆಗಳನ್ನ ಕೊಟ್ಟಿದೆ. ಅದೇನಂದ್ರೆ ಕೆಮ್ಮು, ಕಫ, ನೆಗಡಿ ಅಥವಾ ಶ್ವಾಸಕೋಶ ರಿಲೇಟೆಡ್ ಏನಾದ್ರೂ ಸಮಸ್ಯೆ ಆಗಿದ್ರೆ ಅದನ್ನ ನೆಗ್ಲೆಕ್ಟ್ ಮಾಡಬೇಡಿ. ಹಾಗೆ ಸಾರ್ವಜನಿಕರ ಕಾಂಟ್ಯಾಕ್ಟ್ಗೆ ಬರಬೇಡಿ. ಇದರಿಂದ ಎಲ್ಲಾ ಕಡೆ ವೈರಸ್ ಸ್ಪ್ರೆಡ್ ಆಗೋ ಸಾಧ್ಯತೆ ಇರುತ್ತೆ. ಆದ್ರಿಂದ ಎಚ್ಚರಿಕೆ ವಹಿಸಿ. ಆಮೇಲೆ ಹ್ಯಾಂಡ್ ಕರ್ಚೀಫ್ ಅನ್ನ ತಪ್ಪದೆ ಬಳಸಿ. ಶೀತ ನೆಗಡಿ ಇದ್ದವರು ಹೊರಗಡೆ ಹೋಗುವಾಗ ಮಾಸ್ಕ್ ಅನ್ನ ಹಾಕೊಳ್ಳಿ. ಆಗಾಗ ಸ್ವಲ್ಪ ಉಗುರು ಬೆಚ್ಚಗಿರೋ ನೀರನ್ನ ಕುಡೀರಿ ಅಂತ ಹೇಳಿದೆ. ಆಲ್ಮೋಸ್ಟ್ ಎಲ್ಲಾ ಮುನ್ನೆಚ್ಚರಿಕೆ ಕೋವಿಡ್ ತರನೇ ಇರೋದು ಸ್ವಲ್ಪ ಸಮಾಧಾನಕರ ವಿಷಯ ಆಗಿದೆ. ಸದ್ಯ ಚೀನಾ ಒಂದೇ ರೀತಿ ಸಿಂಪ್ಟಮ್ಸ್ ಇರೋ ವೈರಸ್ ಅನ್ನ ರೆಡಿ ಮಾಡ್ತಾ ಇದೆ. ವೆರೈಟಿ ವೆರೈಟಿ ವೈರಸ್ ರೆಡಿ ಮಾಡ್ತಾ ಇಲ್ಲ ಅಂತ ಜನ ಸ್ವಲ್ಪ ಸಮಾಧಾನದಲ್ಲಿದ್ದಾರೆ. ಒಟ್ನಲ್ಲಿ ವೈರಸ್ ಬಂದಿದೆಯೋ ಇಲ್ವೋ, ಬಂದಿದ್ರು ಮುಚ್ಚಿಡ್ತಾ ಇದ್ದಾರೋ ಗೊತ್ತಿಲ್ಲ. ಆದ್ರೆ ಅಲರ್ಟ್ ಆಗಿರ್ಬೇಕು ಅನ್ನೋದು ಮಾತ್ರ ಸದ್ಯಕ್ಕೆ ಗಮನದಲ್ಲಿಟ್ಟುಕೊಳ್ಬೇಕಾಗಿರೋ ವಿಷಯ. ಈ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಅನ್ನೋದನ್ನ ಕಮೆಂಟ್ ನಲ್ಲಿ ಹೇಳಿ. Minute Made ಚಾನಲ್ ಅನ್ನು ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.